ಒಬ್ಬ ನಿರ್ದೇಶಕ ಒಂದು ಸಿನಿಮಾನ ಡೈರೆಕ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಆ ಸಿನಿಮಾದ ಕಥೆನ ಒಂದು ಹೀರೋ ಹತ್ರ ಹೇಳ್ತಾನೆ. ಒಂದು ವೇಳೆ ಆ ಸಿನಿಮಾದ ಸ್ಕ್ರಿಪ್ಟ್ ಆ ಹೀರೋಗೆ ಇಷ್ಟ ಆಗದೆ ಹೋದ್ರೆ ಆ ಸಿನಿಮಾದ ಕತೆ ಇನ್ನೂ ಹಲವಾರು ಹೀರೋಗಳ ಹತ್ರ ಹೋಗುತ್ತೆ. ಬೇರೆ ಹೀರೋಸ್ ಹತ್ರ ಹೋದ ಆ ಸಿನಿಮಾಗಳು ಒಂದೊಂದ್ಸಲ ಹಿಟ್ಟಾದ್ರೆ ಇನ್ನೊಂದ್ಸಲ ಫ್ಲಾಪ್ ಕೂಡ ಆಗುತ್ತೆ. ಈ ರೀತಿ 70s, 80s ಹಾಗೂ 90s ಅಲ್ಲಿ ಬೇರೆ ಹೀರೋಸ್ ಹತ್ರ ಹೋದ ಕಥೆಗಳನ್ನ ಇವತ್ತು ನಾನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಮೊದಲಿಗೆ ನಮ್ಮ ಅಣ್ಣವರಿಂದನೇ ಸ್ಟಾರ್ಟ್ ಮಾಡೋಣ. ಅಮರಶಿಲ್ಪಿ ಜಕ್ಕಣಾಚಾರಿ, BS ರಂಗ ಅವರು ಡೈರೆಕ್ಟ್ ಮಾಡಿದ ಈ ಸಿನಿಮಾ 1964 ಅಲ್ಲಿ ಬರುತ್ತೆ. ಈ ಮೂವಿ ಮೊದಲ ಕಲರ್ ಕನ್ನಡ ಸಿನಿಮಾ ಆಗಿರುತ್ತೆ. ಡೈರೆಕ್ಟರ್ BS ರಂಗ ಅವರು ಇನಿಷಿಯಲಿ ಈ ಸಿನಿಮಾನ ಅಣ್ಣವ್ರ ಜೊತೆ ಮಾಡಬೇಕು ಅನ್ಕೊಂಡಿದ್ರಂತೆ. ಇನ್ಫ್ಯಾಕ್ಟ್ ಅಣ್ಣವರು ಸ್ಕ್ರೀನ್ ಟೆಸ್ಟ್ಗಾಗಿ ಶೂಟಿಂಗ್ ಸ್ಪಾಟ್ ಕೂಡ ಬಂದಿದ್ರಂತೆ. ಮೇಕಪ್ ಹಾಕೊಂಡು ನಿರ್ದೇಶಕ BS ರಂಗ ಅವ್ರಿಗಾಗಿ ಸುಮಾರು ಹೊತ್ತು ಕಾದ್ರಂತೆ. ಎಷ್ಟೇ ಹೊತ್ತಾದ್ರೂ ನಿರ್ದೇಶಕರು ಅವ್ರ ಹತ್ರ ಬರ್ದೇ ಇರೋದನ್ನ ಗಮನಿಸಿದ ಅಣ್ಣವರು ಮೇಕಪ್ ಮ್ಯಾನ್ಗೆ ಹೇಳಿ ಕಳಿಸಿದ್ರಂತೆ. ಮೇಕಪ್ ಮ್ಯಾನ್ ವಿಚಾರಿಸ್ಕೊಂಡು ಬಂದು ಅಣ್ಣವ್ರಿಗೆ ಹೇಳಿದ್ರಂತೆ, ಈ ಸಿನಿಮಾದಲ್ಲಿ ನಿಮ್ಮ ಬದಲಾಗಿ ಕಲ್ಯಾಣ್ ಕುಮಾರ್ ಅವರು ನಟಿಸ್ತಿದ್ದಾರಂತೆ, ನೀವಿನ್ನು ಹೋಗ್ಬೋದು ಅಂತ ಹೇಳ್ತಾರಂತೆ. ಇದಕ್ಕೆ ಬೇಜಾರಾದ ಅಣ್ಣವರು ಅಲ್ಲಿಂದ ಮೇಕಪ್ನು ಸಹ ತೆಗಿದೆ ನಡ್ಕೊಂಡೇ ಹೋಗ್ಬಿಡ್ತಾರಂತೆ. ಈ ಸಿನಿಮಾ ಕನ್ನಡದ ಮೊದಲ ಕಲರ್ ಸಿನಿಮಾ ಆಗಿರೋದ್ರಿಂದ ಅಣ್ಣವ್ರು ಮಾಡಿದ್ರೆ ಅದರ ಗತ್ತು ಬೇರೆನೇ ಇರ್ತಿತ್ತು. ಅಣ್ಣವರು ಮಿಸ್ ಮಾಡಿಕೊಂಡ ಮತ್ತೊಂದು ಸಿನಿಮಾ ಹೃದಯ ಆಡಿತು. ಕಾದಂಬರಿಗಳನ್ನ ಹೆಚ್ಚಾಗಿ ಓದೋ ಪಾರ್ವತಮ್ಮನವರು ಹಿಮದ ಹೂವು ಅನ್ನೋ ಕಾದಂಬರಿಯನ್ನ ಇಷ್ಟಪಟ್ಟು ಅದನ್ನ ಅವರ ಆಸ್ಥಾನ ನಿರ್ದೇಶಕರಾದ MS Rajashekhar ಅವರಿಗೆ ಡೈರೆಕ್ಟ್ ಮಾಡಕ್ ಹೇಳ್ತಾರೆ. ಈ ಸಿನಿಮಾದಲ್ಲಿ ಹೀರೋಗೆ ಇಬ್ಬರು ಹೆಂಡತಿರಿರೋದ್ರಿಂದ ಅಣ್ಣವ್ರು ಮಾಡಿದ್ರೆ ಈ ಸಿನಿಮಾನ ಜನ ಒಪ್ಪಲ್ಲ ಅಂತ ಅಂಬರೀಷ್ ಅವರಿಗೆ ಆಫರ್ ಮಾಡಿದ್ರಂತೆ ಪಾರ್ವತಮ್ಮನವರು. ಆ ನಂತರ ಈ ಸಿನಿಮಾ ಅಂಬರೀಷ್ ಅವರ ಕೆರಿಯರಲ್ಲಿ ಸೂಪರ್ ಡೂಪರ್ ಹಿಟ್ ಆಯ್ತು. ಈ ಸಿನಿಮಾದ ಹಾಡುಗಳು ಇವತ್ತಿಗೂ ಕೂಡ ಫೇಮಸ್. ಅಣ್ಣವರ ಟಾಪ್ 10 ಚಿತ್ರಗಳಂತ ತಗೊಂಡ್ರೆ ಖಂಡಿತ ಅಲ್ಲಿ ಕಸ್ತೂರಿ ನಿವಾಸ ಸಿನಿಮಾ ಇದ್ದೇ ಇರುತ್ತೆ. ಆದ್ರೆ ಈ ಸಿನಿಮಾದ ಕಥೆ ಮೊದಲಿಗೆ ಶಿವಾಜಿ ಗಣೇಶನ್ ಅವ್ರ ಹತ್ರ ಹೋಗಿತ್ತಂತೆ. ಇದರ ಟ್ರಾಜಿಕ್ ಎಂಡಿಂಗ್ ಅನ್ನು ಗಮನಿಸಿದ ಶಿವಾಜಿ ಗಣೇಶನ್ ಅವರು ಈ ಸಿನಿಮಾನ ರಿಜೆಕ್ಟ್ ಮಾಡಿದ್ರಂತೆ. ಆನಂತರ ದೊರೈ ಭಗವಾನ್ ಅವರು ಈ ಸಿನಿಮಾನ ಅಣ್ಣವ್ರ ಜೊತೆ ಮಾಡಿ ಇಂಡಸ್ಟ್ರಿ ಪಡ್ಕೋತಾರೆ. ವಿಪರ್ಯಾಸ ಏನಂದ್ರೆ ಇದೇ ಸಿನಿಮಾನ ಶಿವಾಜಿ ಗಣೇಶನ್ ಅವರು ರೀಮೇಕ್ ಮಾಡ್ತಾರೆ. ನಮ್ಮ ಸಾಹಸ ಸಿಂಹ vishnuvardhan ಅವರು ಕೂಡ ಹಲವಾರು ಸಿನಿಮಾಗಳನ್ನ ಮಿಸ್ ಮಾಡ್ಕೊಂಡಿದ್ದಾರೆ. vishnuvardhan ರವರ ಇನಿಷಿಯಲ್ ಸ್ಟೇಜ್ ನಲ್ಲಿ ಕೆ ಬಾಲಚಂದರ್ ಅವರಿಂದ 4 ಸಿನಿಮಾಗಳ ಆಫರ್ ಬರುತ್ತೆ. ಆ ಕಾಲದಲ್ಲಿ ಕೆ ಬಾಲಚಂದರ್ ಅವ್ರ ಜೊತೆ ಸಿನಿಮಾ ಮಾಡೋದಕ್ಕೆ ಇಡೀ ಭಾರತ ದೇಶದ ಎಲ್ಲಾ ನಟರು ಕಾಯ್ತಿದ್ರು. ಆದ್ರೆ ನಮ್ಮ ವಿಷ್ಣು ಸರ್ ತಮಗೆ ಬಂದ ಆಫರ್ ಕುರಿತಾಗಿ ಪುಟ್ಟಣ್ಣ ಕಣಗಾಲ್ ಅವ್ರ ಹತ್ರ ಹೇಳ್ಕೊಂಡಾಗ ಪುಟ್ಟಣ್ಣ ಕಣಗಾಲ್ ಅವರು ಹೋಗ್ಬೇಡ ಅಂತ ಹೇಳಿದ್ರಂತೆ. ಅದಕ್ಕೆ ಕಾರಣ, ನೀನು ಯಾವುದೇ ಭಾಷೆಗೆ ಹೋದ್ರೂ ಕ್ಲಿಕ್ ಆಗ್ತೀಯಾ, ಆದ್ರೆ ಕನ್ನಡದಲ್ಲಿ ನಿನ್ನ ಅವಶ್ಯಕತೆ ಇದೆ ಅಂತ ಹೇಳಿದ್ರಂತೆ. ಇದನ್ನ ಸೀರಿಯಸ್ ಆಗಿ ತಗೊಂಡ ನಮ್ಮ ವಿಷ್ಣು ಸರ್ ತಮಿಳು ಚಿತ್ರರಂಗಕ್ಕೆ ಹೋಗ್ಲಿಲ್ಲ. ಕೆ ಬಾಲಚಂದರ್ ಅವರಿಂದ ಹಲವಾರು ನಟರು ಸೂಪರ್ ಸ್ಟಾರ್ಸ್ ಆಗಿದ್ದಾರೆ. ಅದರಲ್ಲಿ ರಜನಿಕಾಂತ್ ಹಾಗೂ ಕಮಲ್ ಹಾಸನ್ ಅವರು ಕೂಡ ಇದ್ದಾರೆ. ಒಂದು ವೇಳೆ ನಮ್ಮ ದಾದಾ ಕೂಡ ಅಲ್ಲಿಗೆ ಹೋಗಿದ್ರೆ ಮೇ ಬಿ ಅವರ ನಂತರದ ಸ್ಥಾನಗಳಲ್ಲಿ ಇರ್ತಿದ್ರ. ನಮ್ಮ ವಿಷ್ಣು ದಾದಾ ಬೇಡ ಅಂದ ಮತ್ತೊಂದು ಸಿನಿಮಾ ಕರ್ಪೂರದ ಗೊಂಬೆ. ನಿರ್ದೇಶಕ ಎಸ್ ಮಹೇಂದರ್ ಅವರು ಕರ್ಪೂರದ ಗೊಂಬೆ ಸಿನಿಮಾನ ಒಂದು ಅಣ್ಣ ತಂಗಿ ಸ್ಟೋರಿ ತರ ಮಾಡಿದ್ರಂತೆ. ಆ ಸಿನಿಮಾದ ಕಥೆನ ವಿಷ್ಣು ಸರ್ಗೆ ಹೇಳಿ ವಿಷ್ಣು ಸರ್ ಅದಕ್ಕೆ ಓಕೆ ಕೂಡ ಅಂದಿದ್ರಂತೆ. ಆದ್ರೆ ಕಾರಣಾಂತರಗಳಿಂದ ವಿಷ್ಣು ಸರ್ ಸಿನಿಮಾದಿಂದ ಹೊರಗಡೆ ಬರ್ಬೇಕಾಗತ್ತೆ. ಆಗ ಎಸ್ ಮಹೇಂದರ್ ಅವರು ಆ ಸಿನಿಮಾದ ಕಥೆನ ಅಕ್ಕ ತಂಗಿ ಸಿನಿಮಾ ಮಾಡಿ ಅದರಲ್ಲಿ ಶ್ರುತಿ, ರಮೇಶ್ ಅರವಿಂದ್ ಹಾಗೂ ಶ್ವೇತಾ ಅವ್ರನ್ನ ಹಾಕೋತಾರೆ. ವೇ ಅಹಿಟ್ ಸಿನಿಮಾಗಳನ್ನ ಡೈರೆಕ್ಟ್ ಮಾಡೋ ನಮ್ಮ shankarnag ಅವರು ಒಂದು ಮುತ್ತಿನ ಕತೆ ಸಿನಿಮಾನ ಮೊದಲಿಗೆ ಅಂಬರೀಷ್ ಅವರಿಗೆ ಹೇಳಿದ್ರಂತೆ. ಈ ಸಿನಿಮಾದಲ್ಲಿ ಅಂಡರ್ ವಾಟರ್ ಶೂಟಿಂಗ್ ಈ ತರ ರಿಸ್ಕಿ ಶಾಟ್ಸ್ ಇರೋದನ್ನೆಲ್ಲ ಗಮನಿಸಿದ ಅಂಬರೀಷ್ ಅವರು ನನ್ನ ಕೈಯಲ್ಲಾಗಲ್ಲಪ್ಪ, ನಾನು ಬಿಟ್ಬಿಡು ಅಂದ್ರಂತೆ. ಆದ್ರೆ shankarnag ಅವರು ಅವ್ರನ್ನ ಬಿಡದೆ ನಿನ್ಗೆ ಈಸಿ ಆಗೋ ತರ ಶೂಟ್ ಮಾಡ್ತೀನಿ ಅಂತ ಹೇಳಿದ್ರಂತೆ. ಆದ್ರೆ ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಅಂಬರೀಷ್ ಅವರು ಅದಕ್ಕೆ ಒಪ್ಕೊಂಡಿಲ್ವಂತೆ. ಆಗ shankarnag ಅವರು ಆ ಸಿನಿಮಾನ ನಮ್ಮ ಅಣ್ಣವ್ರ ಜೊತೆ ತೆಗಿತಾರೆ. ಇದನ್ನ ಸ್ವತಃ ಅಂಬರೀಷ್ ಅವರೇ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ರು. ರಜನಿಕಾಂತ್ ಅವರು ಆಗ್ತಾನೆ ಬೆಳೀತಿದ್ದ ಕಾಲ ಅದು. ಅಂತ ಸಮಯದಲ್ಲಿ ದೊರೈ ಭಗವಾನ್ ಅವರು ಗಿರಿಕನ್ಯೆ ಸಿನಿಮಾದಲ್ಲಿ ವಿಲನ್ ರೋಲ್ ಆಫರ್ ಮಾಡ್ತಾರೆ. ಆದ್ರೆ ಕಾರಣಾಂತರಗಳಿಂದ ರಜನಿಕಾಂತ್ ಅವರು ಆ ಸಿನಿಮಾದಲ್ಲಿ ನಟಿಸೋಲ್ಲ. ಆನಂತರ ಆ ಜಾಗಕ್ಕೆ ವಜ್ರಮುನಿಯವರು ಬರ್ತಾರೆ. ಲೆಜೆಂಡರಿ ಡೈರೆಕ್ಟರ್ ಸಿಂಗೀತಂ ಶ್ರೀನಿವಾಸ ರಾವ್ ಅವರು ಡೈರೆಕ್ಟ್ ಮಾಡಿದಂತ ಹಾಲು ಜೇನು ಸಿನಿಮಾ ಮೊದಲಿಗೆ anantnag ಅವರು ಮಾಡಬೇಕಾಗಿತ್ತಂತೆ. ಆದ್ರೆ ಕಾರಣಾಂತರಗಳಿಂದ ಆ ಸಿನಿಮಾನ anantnag ಅವರು ಮಾಡಕ್ಕಾಗಿರಲ್ಲ. ಆಗ ಈ ಸಿನಿಮಾದ ಕತೆ ನಮ್ಮ ಅಣ್ಣವ್ರ ಹತ್ರ ಹೋಗುತ್ತೆ. ಮೂವಿ ಕೂಡ ಸೂಪರ್ ಹಿಟ್ ಆಗುತ್ತೆ. ಇಲ್ಲಿಂದ ಅಣ್ಣವರು ಹಾಗೂ ಸಿಂಗೀತಂ ಶ್ರೀನಿವಾಸ ರಾವ್ ಅವರ ಕಾಂಬಿನೇಷನ್ ಕಂಟಿನ್ಯೂ ಆಗುತ್ತೆ. ಯಾವ ಮಟ್ಟಿಗೆ ಅಂದ್ರೆ ಅಣ್ಣವರ 200ನೇ ಚಿತ್ರ ಕೂಡ ಸಿಂಗೀತಂ ಅವರೇ ಡೈರೆಕ್ಟ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಶಿವಣ್ಣ ಹಾಗೂ ರಾಘಣ್ಣ ಅವ್ರನ್ನ ಇವರೇ ಇಂಟ್ರೊಡ್ಯೂಸ್ ಮಾಡ್ತಾರೆ. TS Nagabharana ಅವರು ಕಾದಂಬರಿ ಆಧಾರಿತ ಸಿನಿಮಾಗಳನ್ನ ಮಾಡೋದ್ರಲ್ಲಿ ಎತ್ತಿದ ಕೈ. ಆಕಸ್ಮಿಕ ಅನ್ನೋ ಕಾದಂಬರಿಯನ್ನ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಅದಕ್ಕೆ ಶಿವಣ್ಣ ಅವರೇ ಸೂಕ್ತ ಅಂತ ಕತೆ ಹೇಳೋದಕ್ಕೆ ಪಾರ್ವತಮ್ಮ ಹಾಗೂ ಚಿ ಉದಯಶಂಕರ್ ಅವರ ಹತ್ರ ಹೋಗ್ತಾರೆ. ಸಿನಿಮಾದ ಪೂರ್ತಿ ಕತೆ ಕೇಳಿದ ಚಿ ಉದಯಶಂಕರ್ ಅವರು ಈ ಸಿನಿಮಾನ ಅಣ್ಣವ್ರು ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳ್ತಾರಂತೆ. ಆದ್ರೆ ಶಿವಣ್ಣವ್ರನ್ನ ತಲೆಯಲ್ಲಿ ಇಟ್ಕೊಂಡು ಕತೆ ರೆಡಿ ಮಾಡಿದ್ದಂತ TS Nagabharana ಅವರು ನನಗೊಂದಷ್ಟು ಸಮಯ ಬೇಕು, ಇದನ್ನ ಅಣ್ಣವ್ರಿಗೆ ತಕ್ಕಂಗೆ ರೆಡಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ತಾರಂತೆ. ಆ ನಂತರ ಈ ಸಿನಿಮಾನ ಅಣ್ಣವ್ರು ಮಾಡಿ ಎಷ್ಟು ದೊಡ್ಡ ಹಿಟ್ ಆಯ್ತು ಅಂತ ನಮ್ಮೆಲ್ರಿಗೂ ಗೊತ್ತು. ಕಿಚ್ಚ ಸುದೀಪ್ ಅವರು ಚಿತ್ರರಂಗದಲ್ಲಿ ಹೇಗಾದ್ರೂ ಮಾಡಿ ಬೆಳಿಬೇಕು ಅಂತಿದ್ದ ಕಾಲ ಅದು. ಅದೇ ಸಮಯದಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಅಮೆರಿಕಾ ಅಮೆರಿಕಾ ಸಿನಿಮಾದ ಅಕ್ಷಯ್ ಆನಂದ್ ಅವರ ರೋಲ್ಗೆ ಕಿಚ್ಚ ಸುದೀಪ್ ರವ್ರನ್ನ ಆಯ್ಕೆ ಮಾಡ್ಕೋತಾರೆ. ಆದ್ರೆ ಆ ಸಿನಿಮಾದ ಕ್ಯಾಮರಾಮನ್ ಸನ್ನಿ ಜೋಸೆಫ್ ಅವರು ಈ ಸಿನಿಮಾದುದ್ದಕ್ಕೂ ರಮೇಶ್ ಅರವಿಂದ್, ಹೇಮಾ ಹಾಗೂ ಸುದೀಪ್ ಈ ಮೂರು ಜನ ಒಂದೇ ಫ್ರೇಮ್ ಅಲ್ಲಿ ಇರ್ತಾರೆ. ಸುದೀಪ್ ಅವರು ಹೈಟ್ ಇರೋದ್ರಿಂದ ಫ್ರೇಮ್ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಸಜೆಸ್ಟ್ ಮಾಡ್ತಾರೆ. ಇದನ್ನ ಸೀರಿಯಸ್ ಆಗಿ ತಗೊಂಡ ನಾಗತಿಹಳ್ಳಿ ಅವರು ಸುದೀಪ್ ರವ್ರನ್ನ ಆ ಸಿನಿಮಾದಿಂದ ಕೈ ಬಿಡ್ತಾರೆ. ಇನ್ನೊಂದು ವಿಶೇಷ ಏನಂದ್ರೆ ಈ ಸಿನಿಮಾದಲ್ಲಿ ಸುದೀಪ್ ಅವ್ರಿಗೂ ಮುಂಚೆ ಪ್ರಕಾಶ್ ರೈ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಂತೆ ನಾಗತಿಹಳ್ಳಿ ಅವರು. ಆದ್ರೆ ಪ್ರಕಾಶ್ ರೈ ಹಾಗೂ ಪ್ರೊಡ್ಯೂಸರ್ ನಡುವೆ ಮನಸ್ತಾಪ ಉಂಟಾದ ಕಾರಣ ಪ್ರಕಾಶ್ ರೈ ಅವರು ಈ ಸಿನಿಮಾದಿಂದ ಹೊರಗೆ ಹೋಗ್ತಾರೆ. upendra ಅವ್ರನ್ನ ಸ್ಟಾರ್ ಡೈರೆಕ್ಟರ್ ಮಾಡಿದಂತ ಸಿನಿಮಾ ಓಂ ಸಿನಿಮಾ. ಸಿನಿಮಾದ ಟೈಮಲ್ಲಿ ಕುಮಾರ್ ಗೋವಿಂದ್ ಅವ್ರಿಗೆ ಓಂ ಸಿನಿಮಾದ ಕಥೆನ ಹೇಳಿದ್ರಂತೆ. ಆಗ ಆ ಸಿನಿಮಾಗೆ ಸತ್ಯ ಅಂತ ಟೈಟ್ಲ್ ಇಟ್ಟಿದ್ರಂತೆ. ಕಾಲ ಕಳೆದ ನಂತರ ಆ ಸಿನಿಮಾಗೆ ಬೇಕಾದ ಬಜೆಟ್ ಹಾಗೂ ರೌಡಿಸಂ ಸಿನಿಮಾಗೆ ಕುಮಾರ್ ಗೋವಿಂದ್ ಅವರು ಸೆಟ್ ಆಗಲ್ಲ ಅನ್ನೋ ಕಾರಣ ಇಟ್ಕೊಂಡು ಕುಮಾರ್ ಗೋವಿಂದ್ ಅವ್ರ ಜೊತೆ ಆ ಸಿನಿಮಾ ಮಾಡಿರಲ್ಲ. ಇದಿಷ್ಟೇ ಅಲ್ಲದೆ ಅವರಿಬ್ಬರ ನಡುವೆ ಸಣ್ಣದಾದ ಮನಸ್ತಾಪ ಕೂಡ ಇತ್ತು ಅಂತ ಹೇಳ್ತಾರೆ. ಆನಂತರ ಹೊನ್ನವಳ್ಳಿ ಕೃಷ್ಣ ಅವರ ಸಹಾಯದಿಂದ ಅಣ್ಣವರ ಮನೆಗೆ ಹೋಗಿ ಆ ಸಿನಿಮಾದ ಕಥೆನ ವರದಪ್ಪನವರಿಗೆ ಹೇಳಿ ಅದನ್ನ ವರದಪ್ಪ ಹಾಗೂ ಅಣ್ಣವರು ಇಷ್ಟಪಟ್ಟು ಆ ಸಿನಿಮಾ ಓಂ ಆಗುತ್ತೆ. ಆನಂತರ ಓಂ ಸಿನಿಮಾ ಇತಿಹಾಸನೇ ಸೃಷ್ಟಿಸುತ್ತೆ. ಇನ್ನು ಟೈಗರ್ ಪ್ರಭಾಕರ್ ಅವರು ಅಭಿನಯದ ಮುತ್ತೈದೆ ಭಾಗ್ಯ ಸಿನಿಮಾನ ಅಣ್ಣವರು ಮಾಡ್ಬೇಕಾಗಿತ್ತಂತೆ. ಹಾಲುಂಡ ತವರು ಸಿನಿಮಾ ಕೂಡ ಅಣ್ಣವ್ರಿಗೆ ಹೋಗಿತ್ತಂತೆ. ಸೂರ್ಯವಂಶ ಸಿನಿಮಾ ಕೂಡ ಮೊದಲಿಗೆ ರವಿಚಂದ್ರನ್ ಅವರ ಹತ್ರ ಹೋಗಿತ್ತಂತೆ. ಈ ಮೂರು ಸಿನಿಮಾಗಳ ಬಗ್ಗೆ ಖಚಿತ ಮಾಹಿತಿ ಇಲ್ಲದೆ ಇರೋದ್ರಿಂದ ನಾನು ಹೆಚ್ಚಾಗಿ ಮಾತಾಡಲ್ಲ. ಒಂದು ವೇಳೆ ನಿಮಗೆ ಇದರ ಬಗ್ಗೆ ಮಾಹಿತಿ ಇದ್ರೆ ದಯವಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸಿ. ಸೊ ಇದಾಗಿರುತ್ತೆ 70, 80 ಹಾಗೂ 90ರ ದಶಕದಲ್ಲಿ ನಮ್ಮ ಹೀರೋಸ್ ಮಿಸ್ ಮಾಡಿಕೊಂಡ ಹಾಗೂ ರಿಜೆಕ್ಟ್ ಮಾಡಿದಂಥ ಸಿನಿಮಾಗಳ ಪಟ್ಟಿ. ಈ ವಿಡಿಯೋದಲ್ಲಿ ನಾನು ಕೊಟ್ಟಿರುವಂಥ ಮಾಹಿತಿ ನಾನು ಓದಿದ, ನೋಡಿದ ಹಾಗೂ ನಂಬಲರ್ಹ ಮೂಲಗಳಿಂದ ಬಂದ ಮಾಹಿತಿಯಾಗಿರುತ್ತೆ. ಖಂಡಿತ ಒಂದಷ್ಟು ಸಿನಿಮಾಗಳನ್ನ ಬಿಟ್ಟಿರ್ತೀನಿ. ಆ ಸಿನಿಮಾಗಳೇನಾದ್ರೂ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನು 2000ದ ನಂತರ ನಮ್ಮ ನಟರು ಮಿಸ್ ಮಾಡಿಕೊಂಡ ಅಥವಾ ರಿಜೆಕ್ಟ್ ಮಾಡಿದಂತ ವಿಡಿಯೋ ಕೂಡ ಆದಷ್ಟು ಬೇಗ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.